ಕತ್ತಲೆಯಿಂದ ಬೆಳಕಿನೆಡೆಗೆ ನಡೆಯುವ ಬೆಳಕಿನ ಹಬ್ಬಕ್ಕೆ ದೀಪದಂತೆ ನಿಮ್ಮ ಬದುಕು ಯಾವಾಗಲೂ ಹೊಳೆಯುತ್ತಿರಲಿ. ಮನದ ದುಗುಡು ಮರೆತು ಪ್ರೀತಿ ಹೊತ್ತು ತುಂಬಿ ಕಷ್ಟದ ಕತ್ತಲಿಗೆ ನಂಬಿಕೆ ದೀಪ ಉರಿಸಿ ಜೀವನದ ಜ್ಯೋತಿಯ ಬೆಳಕು ಹರಿಸೋ ಹಬ್ಬ. ಮಿತ್ರ ಬಾಂಧವ್ಯ ಬೆಳೆದು ಹೆಜ್ಜೆಗೊಂದು ಪುಟ್ಟ ಸಪ್ಪಳ ಮಾಡುವ ಹಬ್ಬ ದೀಪಾವಳಿ. ಈ ಹಬ್ಬ ಸಂತೋಷ, ಸಮೃದ್ಧಿ, ಶಾಂತಿ, ನೆಮ್ಮದಿಯನ್ನು ಹೊತ್ತು ತರಲಿ. ನಿಮ್ಮ ಬದುಕಿನ ಎಲ್ಲಾ ಕಷ್ಟಗಳನ್ನು ದೂರ ಮಾಡಲಿ. ಖುಷಿಯೊಂದೇ ನಿಮ್ಮ ಬದುಕಿನಲ್ಲಿ ತುಂಬಿರಲಿ. ದೀಪಾವಳಿಯ ದೀಪಗಳು ನಿಮ್ಮ ಜೀವನವನ್ನು ಬೆಳಗಿಸಲಿ. ರಂಗೋಲಿಯ ಬಣ್ಣಗಳು ಸಂತೋಷವನ್ನು ತರಲಿ. ಲಕ್ಷ್ಮೀ ದೇವಿಯು ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಈಡೇರಿಸಲಿ. ಮುಖದಲ್ಲಿ ನೋವು ಮರೆಯಾಗಲಿ. ನಿಮ್ಮೆಲ್ಲ ಕನಸುಗಳು ಈಡೇರಲಿ. ನಿಮ್ಮ ಬದುಕಿನ ಹಾದಿಯಲ್ಲಿದ್ದ ಅಡಚಣೆಗಳು ಬೆಳಕಿನ ಹಬ್ಬದಲ್ಲಿ ನಿವಾರಣೆಯಾಗಲಿ. ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ಸಿದ್ಧಿಯಾಗಲಿ. ಸಮಸ್ತ ನಾಡಿನ ಜನತೆಗೆ ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಶ್ರೀ ದಿನೇಶ್ ಚಿಮನ್ಲಾಲ್ ವಾಚನಿ, ಮಾಲೀಕರು ಉಮ್ಯಾಜಿ ಸ್ವೀಟ್ ಮಾರ್ಟ್, ಹುಕ್ಕೇರಿ.